ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಇಪ್ಪತ್ತೆಂಟು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೇಳು. ತಂದೆ ತಿಳಿಸುತ್ತಾರೆ, ಬೇಹದ್ದಿನ ಸೇವೆಯ ಸಾಧನವಾಗಿದೆ ಆತ್ಮಿಕ ವ್ಯಕ್ತಿತ್ವದ ಮೂಲಕ ದೃಷ್ಟಿಯಿಂದಲೇ ಸಂತುಷ್ಟಪಡಿಸುವುದು. ಇಂದು ಬಾಪ್ದಾದ ತನ್ನ ಅನೇಕ ಕಲ್ಪದ ಮಿಲನ ಮಾಡಿರುವಂತಹ ಮುದ್ದು ಮಕ್ಕಳು ಅಪರೂಪದ ಮಕ್ಕಳ ಜೊತೆ ಪುನಃ ಮಿಲನ ಮಾಡಲು ಬಂದಿದ್ದಾರೆ. ಅವ್ಯಕ್ತ ಮಿಲನವಂತೂ ಸದಾ ಆಚರಿಸುತ್ತಿರುತ್ತೀರಾ, ಆದರೆ ಅವ್ಯಕ್ತದಿಂದ ವ್ಯಕ್ತರೂಪದಲ್ಲಿ ಮಿಲನ ಆಚರಿಸಲು ಎಲ್ಲ ಮಕ್ಕಳು ಭಾರತ ಮತ್ತು ವಿದೇಶದಿಂದ ಪುನಃ ತನ್ನ ಮನೆಗೆ ತಲುಪಿದ್ದೀರಾ. ಬಾಬ್ದಾದರವರು ನೋಡುತ್ತಿದ್ದಾರೆ, ನಾಲ್ಕು ಕಡೆಯ ಮಕ್ಕಳು ತಮ್ಮ ತಮ್ಮ ಸ್ಥಾನಗಳಲ್ಲಿಯೂ ಕೂಡ ಮಿಲನ ಮಾಡುತ್ತಿದ್ದಾರೆ. ಈ ಮಿಲನ ಆತ್ಮಿಕ ಅಲೌಕಿಕ ಮಿಲನವಾಗಿದೆ. ಈ ಮಿಲನದಲ್ಲಿ ಬಾಪ್ದಾದ ಮತ್ತು ಮಕ್ಕಳ ಸ್ನೇಹದ ಸಾಕಾರ ಸ್ವರೂಪವಾಗಿದೆ. ಇಂದು ಬಾಪ್ದಾದ ತನ್ನ ಮಕ್ಕಳ ಆತ್ಮಿಕ ವ್ಯಕ್ತಿತ್ವವನ್ನು ನೋಡುತ್ತಿದ್ದಾರೆ. ಪ್ರತಿಯೊಬ್ಬ ಮಗುವಿನ ಆತ್ಮಿಕ ವ್ಯಕ್ತಿತ್ವ ಎಷ್ಟು ಶ್ರೇಷ್ಠವಾಗಿದೆ. ಈ ರೀತಿ ಆತ್ಮಿಕ ವ್ಯಕ್ತಿತ್ವ ಪೂರ್ತಿ ಕಲ್ಪದಲ್ಲಿ ಮತ್ಯಾರದೂ ಸಹ ಇಲ್ಲ. ಏಕೆಂದರೆ ತಮ್ಮೆಲ್ಲರ ವ್ಯಕ್ತಿತ್ವವನ್ನು ರೂಪಿಸುವಂತಹವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ತಾವು ಸಹ ತಮ್ಮ ಆತ್ಮಿಕ ವ್ಯಕ್ತಿತ್ವವನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ವ್ಯಕ್ತಿತ್ವವಾಗಿದೆ. ಸ್ವಪ್ನ ಮತ್ತು ಸಂಕಲ್ಪದಲ್ಲಿಯೂ ಕೂಡ ಸಂಪೂರ್ಣ ಪವಿತ್ರತೆಯ ವ್ಯಕ್ತಿತ್ವ. ನಂಬರ್ ವಾರಂತೂ ಇದ್ದೀರಾ, ಆದರೆ ಮತ್ತೆಯೂ ಕೂಡ ವಿಶ್ವದ ಸರ್ವ ಆತ್ಮಗಳಿಗಿಂತಲೂ ಶ್ರೇಷ್ಠರಾಗಿದ್ದೀರಾ. ಅಂದಾಗ ಬಾಪ್ದಾದ ಪ್ರತಿಯೊಬ್ಬರ ಮಸ್ತಕದಿಂದ ವ್ಯಕ್ತಿತ್ವದ ಹೊಳಪನ್ನು ನೋಡುತ್ತಿದ್ದಾರೆ. ಪವಿತ್ರತೆಯ ಜೊತೆ ಜೊತೆಗೆ ತಮ್ಮೆಲ್ಲರ ಮುಖ ಮತ್ತು ನಡತೆಯಲ್ಲಿ ಆತ್ಮೀಯತೆಯ ವ್ಯಕ್ತಿತ್ವವೂ ಕೂಡ ಇದೆ. ಮತ್ತು ವ್ಯಕ್ತಿತ್ವ ಏನಾಗಿರುತ್ತೆ? ಅದು ಅನೇಕ ಖಜಾನೆಗಳಿಂದ ಸಂಪನ್ನವಾಗಿರುವಂತಹ ವ್ಯಕ್ತಿತ್ವವಾಗಿರುವುದು. ಮತ್ತು ವ್ಯಕ್ತಿತ್ವ ಏನಾಗಿರುತ್ತೆ? ಸರ್ವ ಖಜಾನೆಗಳಿಂದ ಸಂಪನ್ನವಾಗಿರುವಂತಹವರು ಅಂತಹವರ ವ್ಯಕ್ತಿತ್ವವಾಗಿರುತ್ತೆ. ಆದರೆ ಎಷ್ಟೇ ದೊಡ್ಡವರಿಗಿಂತ ದೊಡ್ಡ ಸಂಪನ್ನ ಆತ್ಮಗಳಿರಬಹುದು, ನಿಮ್ಮ ಮುಂದೆ ಆ ಸಂಪನ್ನ ಆತ್ಮರು ಸಹ ಏನೂ ಇಲ್ಲ.
ಏಕೆಂದರೆ ಅವರು ಸಹ ಅವಿನಾಶಿ ಸುಖ ಶಾಂತಿಯ ಖಜಾನೆಗಳಿಂದ ಖಾಲಿಯಾಗಿದ್ದಾರೆ. ನಿಮ್ಮ ಬಳಿ ಏನೆಲ್ಲ ಸಂಪತ್ತಿದೆ ಅದರ ಮುಂದೆ ಅರಬ್ ಕರಪತಿಗಳು ಸಹ ತಂದೆಯಿಂದ ಸುಖ ಶಾಂತಿಯನ್ನು ಬೇಡುವವರಾಗಿದ್ದಾರೆ. ಮತ್ತು ತಾವು ಸದಾ ಅವಿನಾಶಿ ಖಜಾನೆಗಳಿಂದ ಸಂಪನ್ನರಾಗಿದ್ದೀರಾ. ಆ ಖಜಾನೆಗಳು, ಸ್ಥೂಲ ಖಜಾನೆಗಳು ಇವತ್ತಿರುತ್ತೆ, ನಾಳೆ ಇರೋದಿಲ್ಲ. ಆದರೆ ನಿಮ್ಮ ಖಜಾನೆಗಳನ್ನು ಎಂದಿಗೂ ಯಾರೂ ಲೂಟಿ ಮಾಡಲು ಸಾಧ್ಯವಿಲ್ಲ. ಯಾವುದೇ ಆತ್ಮಗಳು ನಿಮ್ಮ ಖಜಾನೆಗಳನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಅಕೂಟವಾಗಿದೆ, ಅಖಂಡವಾಗಿದೆ. ಇಂತಹ ವ್ಯಕ್ತಿತ್ವವುಳ್ಳಂತಹವರು ತಾವು ಮಕ್ಕಳಾಗಿದ್ದೀರಾ. ಎಲ್ಲದಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ವ್ಯಕ್ತಿತ್ವವುಳ್ಳಂತಹವರು ಮತ್ತೆಯೂ ಕೂಡ ಆತ್ಮರ ಮೂಲಕ, ವಿನಾಶಿ ಧನದ ಮೂಲಕ, ವಿನಾಶಿ ಕರ್ತವ್ಯಗಳ ಮೂಲಕ ವ್ಯಕ್ತಿತ್ವವನ್ನು ತಯಾರು ಮಾಡಿಕೊಳ್ಳುತ್ತಾರೆ ಅಥವಾ ಕರೆಸಿಕೊಳ್ಳುತ್ತಾರೆ. ಆದರೆ ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮನೇ ತಮ್ಮ ವ್ಯಕ್ತಿತ್ವವನ್ನು ಶ್ರೇಷ್ಠ ಮಾಡಿದ್ದಾರೆ ಅಂದಾಗ ತಮ್ಮ ಶ್ರೇಷ್ಠ ವ್ಯಕ್ತಿತ್ವದ ಆತ್ಮಿಕ ನಶೆ ಇರುತ್ತಾ? ಇರುತ್ತಾ ಅಂದರೆ ಕೈ ಎತ್ತಿ ಅಂತಾರೆ ಬಾಬ್ರವರು. ಇರುತ್ತೆ ಅನ್ನುವುದಾದರೆ ಕೈ ಮೇಲ್ ಮಾಡಿ ಕೈ ಅಲುಗಾಡಿಸಿರಿ. ಬಾಬ್ದಾದರವರಿಗೆ ಇಷ್ಟು ಶ್ರೇಷ್ಠ ವ್ಯಕ್ತಿತ್ವವುಳ್ಳಂತಹ ಮಕ್ಕಳನ್ನು ನೋಡಿ ಎಷ್ಟು ಖುಷಿಯಾಗತ್ತೆ, ನಿಮಗೂ ಸಹ ಆಗತ್ತೆ. ಬಾಬ್ದಾದಾರವರು ಮಕ್ಕಳ ಇಂತಹ ಶ್ರೇಷ್ಠತೆಯನ್ನು ನೋಡಿ ಯಾವ ಹಾಡನ್ನು ಹಾಡುತ್ತಾರೆ ಗೊತ್ತಿದೆಯಾ? ತಾವು ಸಹ ಹಾಡುತ್ತೀರಾ, ತಂದೆಯೂ ಹಾಡುತ್ತಾರೆ. ತಂದೆಯ ಹಾಡು ಕೇಳುತ್ತಾ ಅಥವಾ ಟೇಪಿನ ಹಾಡು ಕೇಳಿಸುತ್ತಾ? ಬಾಬ್ದಾದರವರ ಟೇಪೇ ಭಿನ್ನವಾಗಿದೆ ಅಲ್ವಾ, ಆಟೋಮೆಟಿಕ್ ಇದೆ. ನಡೆಸುವ ಟೇಪ್ ರೆಕಾರ್ಡರು ಆನ್ ಮಾಡುವ ನಡೆಸುವ ಪರಿಶ್ರಮವನ್ನು ಕೂಡ ಪಡುವ ಹಾಗೆ ಇಲ್ಲ. ಮತ್ತು ಹೃದಯದ ಹಾಡು ಹೃದಯವಂತರಿಗೆ ಕೇಳಲು ಸಾಧ್ಯ, ಅದು ಕೇಳಿಸುತ್ತೆ, ಹೃದಯವಂತರಿಗಷ್ಟೇ ಕೇಳಿಸುತ್ತೆ. ಕೇವಲ ಕಿವಿಗಳಿಗೆ ಅಲ್ಲ, ಕಿವಿಗಳಿರುವಂತಹವರಿಗೆ ಅಲ್ಲ, ಹೃದಯವಂತರಿಗಷ್ಟೇ ಕೇಳಿಸುತ್ತೆ. ಅಂದಾಗ ತಾವೆಲ್ಲರೂ ಸಹ ಹೃದಯವಂತರಾಗಿದ್ದೀರಾ ಅಲ್ವಾ? ದೆಲ್ವಾಲ ಮಂದಿರದಲ್ಲಿ ನಿಮ್ಮ ಚಿತ್ರ ಇದೆ ಅಲ್ವಾ? ಎಲ್ಲರೂ ತಮ್ಮ ಚಿತ್ರವನ್ನು ನೋಡಿದ್ದೀರಾ? ಬಾಬ್ದಾದ ಅಂತೂ ಸದಾ ಮಕ್ಕಳ ಚಿತ್ರ ಮತ್ತು ಚರಿತ್ರೆಯನ್ನು ನೋಡುತ್ತಿರುತ್ತಾರೆ. ಅಂದಾಗ ಇಂದು ವ್ಯಕ್ತಿತ್ವವನ್ನು ನೋಡುತ್ತಿದ್ದರು. ಸದಾ ಈ ವ್ಯಕ್ತಿತ್ವ ಸ್ಮೃತಿಯಲ್ಲಿ ಎಮರ್ಜ್ ಆಗಿ ಇರಬೇಕು. ಇದೆಯಾ ಇಲ್ವಾ ಕೇಳ್ತಿದ್ದಾರೆ ಬಾಬಾ. ಇದೆ ಅಂದಾಗ ಕಾಣಿಸ್ಬೇಕಾಗಿದೆ, ಅನುಭವದಲ್ಲಿ ಬರಬೇಕು. ಸದಾ ಇಂತಹ ವ್ಯಕ್ತಿತ್ವದಲ್ಲಿ ಇರುವಂತಹವರ ಗುರುತೇನಾಗಿರುತ್ತೆ? ಯಾವ ಗುರುತಿನಿಂದ ತಿಳಿದುಕೊಳ್ಳಬಹುದು ತಮ್ಮ ವ್ಯಕ್ತಿತ್ವ ಈ ರೀತಿ ಇದೆ, ತಾವು ಈ ವ್ಯಕ್ತಿತ್ವದಲ್ಲಿ ಇದ್ದೀರಾ ಎಂದು? ಒಂದು ವೇಳೆ ಈ ಆತ್ಮಿಕ ವ್ಯಕ್ತಿತ್ವ ಇಮರ್ಜ್ ರೂಪದಲ್ಲಿ ಇದ್ದಿದ್ದೇ ಆದರೆ ಅಂತಹವರ ನಯನಗಳು, ಮುಖ, ನಡತೆ, ಸಂಕಲ್ಪ, ಸಂಬಂಧ ಎಲ್ಲವೂ ಕೂಡ ಪ್ರಸನ್ನತೆಯಿಂದ ಇರುತ್ತೆ.
ಸದಾ ಪ್ರಸನ್ನ ಚಿತ್ತರಾಗಿರುತ್ತಾರೆ, ಪ್ರಶ್ನ ಚಿತ್ತರು ಅಲ್ಲ, ಪ್ರಸನ್ನ ಚಿತ್ತರಾಗಿರುತ್ತಾರೆ. ಒಂದು ವೇಳೆ ಪ್ರಶ್ನ ಚಿತ್ತರಾಗಿದ್ದರೂ ಸಹ ನಡತೆಯ ವ್ಯಕ್ತಿತ್ವ ಇರುವುದಿಲ್ಲ, ನಡತೆಯಲ್ಲಿಯೂ ಕೂಡ ವ್ಯಕ್ತಿತ್ವ ಇರುವಂತಹದ್ದಿಲ್ಲ, ಮುಖದಲ್ಲಿಯೂ ಪ್ರಸನ್ನತೆಯ ಹೊಳಪು ಇರುವುದಿಲ್ಲ. ಏನೇ ಆಗಲಿ ವ್ಯಕ್ತಿತ್ವ ಇರುವಂತಹವರ ಪ್ರಸನ್ನತೆ ಮುಚ್ಚಿಡಲು ಸಾಧ್ಯವಿಲ್ಲ, ಮರ್ಜಾಗಿರುವುದಿಲ್ಲ. ಪ್ರಸನ್ನ ಚಿತ್ತ ಆತ್ಮರು ಯಾರು ಎಂತಹ ಆತ್ಮರೇ ಪರಿಸ್ಥಿತಿಗೆ ಒಳಪಡಿಸಲಿ, ಅಶಾಂತರೇ ಇರಲಿ, ಅಂತಹವರಿಗೂ ಕೂಡ ತಮ್ಮ ಪ್ರಸನ್ನತೆಯ ದೃಷ್ಟಿಯಿಂದ ಪ್ರಸನ್ನ ಮಾಡುತ್ತಾರೆ. ಏನು ತಂದೆಯ ಗಾಯನವಿದೆ, ದೃಷ್ಟಿಯಿಂದಲೇ ಸಂತುಷ್ಟಪಡಿಸುವಂತಹವರು ಎಂದು. ಕೇವಲ ತಂದೆಯ ಗಾಯನವಷ್ಟೇ ಅಲ್ಲ, ತಮ್ಮದು ಸಹ ಇದೇ ಗಾಯನವಾಗಿದೆ. ಈಗ ಸಮಯ ಪ್ರಮಾಣವಾಗಿ ಎಷ್ಟೆಷ್ಟು ಸಮಯ ಸಮೀಪ ಬರುತ್ತಿದೆ ಅಂದಾಗ ದೃಷ್ಟಿಯಿಂದಲೇ ಸಂತುಷ್ಟಪಡಿಸುವಂತಹ ಸೇವೆ ಮಾಡುವ ಸಮಯವೂ ಬರುವುದು. ಏಳು ದಿನಗಳ ಕೋರ್ಸ್ ಆಗುವುದಿಲ್ಲ. ಒಂದು ದೃಷ್ಟಿಯಿಂದ ಪ್ರಸನ್ನ ಚಿತ್ತರಾಗುತ್ತಾರೆ. ಹೃದಯದ ಇಚ್ಛೆ ತಮ್ಮ ಮೂಲಕ ಪೂರ್ಣವಾಗುವುದು ಅಂದಾಗ ಈಗ ಎಲ್ಲರೂ ಏನನ್ನು ತಿಳಿದುಕೊಂಡಿದ್ದೀರಾ? ಆದಿ ಸೇವೆಯ ರತ್ನಗಳು ಏನು ತಿಳ್ಕೊಂಡಿದ್ದೀರಾ? ಈ ರೀತಿ ಸೇವೆಯನ್ನ ಮಾಡಬಹುದು ಅಲ್ವಾ? ಈಗ ನೋಡಿ, ತಾವಂತೂ ನಲವತ್ತು ವರ್ಷಗಳು ಸೇವೆ ಮಾಡಿದ್ದೀರಾ ಅಥವಾ ಅದಕ್ಕಿಂತ ಜಾಸ್ತಿನೂ ಮಾಡಿದ್ದೀರಾ. ಕೆಲವರು ಒಂದೆರಡು ವರ್ಷಗಳು ಕಡಿಮೆನೂ ಮಾಡಿರಬಹುದು, ಕೆಲವರದ್ದು ಜಾಸ್ತಿನೂ ಆಗಿರಬಹುದು. ಈಗ ತಾವಂತೂ ತಮ್ಮ ಸಾಥಿಯರಿಗೆ ಆ ಸೇವೆಯನ್ನು ಕಲಿಸಿದ್ದೀರಾ ಮತ್ತು ನಿಮಿತ್ತರನ್ನಾಗಿ ಮಾಡಿದ್ದೀರಾ. ಈಗ ತಾವು ಏನು ಮಾಡುತ್ತೀರಾ? ಆ ಸೇವೆಯಂತೂ ಅವರು ಮಾಡುತ್ತಿದ್ದಾರೆ. ತಾವು ಆದಿರತ್ನಗಳಂತೂ ಭಿನ್ನ ಮತ್ತು ಪ್ರಿಯವಾದ ಸೇವೆಯನ್ನು ಮಾಡುತ್ತೀರಾ ಅಲ್ವಾ? ಈಗ ಮತ್ತೆ ಉತ್ಸವ ಆಚರಿಸುತ್ತೀರಾ. ದೃಷ್ಟಿಯಿಂದ ಎಲ್ಲರನ್ನ ಸಂತುಷ್ಟ ಎಷ್ಟು ಜನರನ್ನ ಪಡಿಸಿದ್ದೇವೆ ಎಂದು. ಒಂಬತ್ತು ಲಕ್ಷದಲ್ಲಿ ಎಷ್ಟು ಆತ್ಮರನ್ನ ತಯಾರು ಮಾಡಿದ್ದೀರಾ? ಮೊದಲು ಮೂವತ್ತ್ಮೂರು ಕೋಟಿ ಇರ್ತಾರೆ, ಆದರೆ ಒಂಬತ್ತು ಲಕ್ಷ ಫಸ್ಟ್ ತಯಾರಾಗಬೇಕು ಅಲ್ವಾ? ಅದಕ್ಕಿಂತ ಕಡಿಮೆ ಅಲ್ಲ. ಬೀಜವನ್ನಂತೂ ಇಲ್ಲಿಂದಲೇ ಬಿತ್ತಬೇಕಾಗಿದೆ ಅಂದಾಗ ನೋಡಲಾಗುವುದು ಆದಿ ಸೇವೆಯ ರತ್ನಗಳು. ಈಗ ಮತ್ತೆ ಯಾವ ಚಮತ್ಕಾರವನ್ನು ತೋರಿಸುತ್ತೀರಾ? ಈ ಚಮತ್ಕಾರವನ್ನಂತೂ ತೋರಿಸಿದ್ದೀರಾ, ಸೇವಾ ಕೇಂದ್ರಗಳನ್ನು ತಯಾರು ಮಾಡಿದ್ದೀರಾ, ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀರಾ. ಅದಕ್ಕಾಗಿ ಪದಮ ಗುಣದಷ್ಟು ಶುಭಾಶಯಗಳು. ಎರಡು ಪ್ರಕಾರದ ಮಕ್ಕಳಿದ್ದಾರೆ. ಮೊದಲಿರುವಂತಹವರು ಅವರಂತೂ ಸ್ಥಾಪನೆಯ ಕಾರ್ಯಕ್ಕೆ ನಿಮಿತ್ತರಾಗಿರುವಂತಹ ಮಕ್ಕಳು, ಮತ್ತೆ ತಾವಾಗಿದ್ದೀರಾ ವಿಶೇಷ ಸೇವೆಯ ಆದಿ ಮಕ್ಕಳು. ಈ ದಾದಿಯರು ಜಡ ಸ್ಥಾಪನೆ ಉಳ್ಳಂತಹವರು, ಅಂದರೆ ತಯಾರು ಮಾಡುವಂತಹವರು. ಮತ್ತೆ ತಾವೆಲ್ಲ ಮೊಟ್ಟ ಮೊದಲ ತನ ಆಗಿದ್ದೀರಾ, ಬೇರುಗಳಾಗಿದ್ದೀರಾ ಅಂದಾಗ ಬೇರುಗಳು ಶಕ್ತಿಶಾಲಿಯಾಗಿರಬೇಕು ಅಲ್ವಾ?
ಬೇರುಗಳು ಶಕ್ತಿಶಾಲಿಯಾಗಿತ್ತು ಅಂದರೆ ಕಾಂಡವೂ ಸಹ ಚೆನ್ನಾಗಿರುತ್ತೆ. ಎಲ್ಲ ಬೇರುಗಳ ಮೇಲೆ, ಬುಡದ ಮೇಲೆ ಆಧಾರಿತವಾಗಿರುತ್ತೆ. ಬುಡವೇ ಎಲ್ಲ ರೆಂಬೆ ಕೊಂಬೆಗಳಿಗೆ ಆಧಾರವಾಗತ್ತೆ. ಆ ಕಾಂಡದಿಂದಲೇ ರೆಂಬೆ ಕೊಂಬೆಗಳು ಹೊರಬರತ್ತೆ. ಜಡ ಅಂದರೆ ಮೂಲವಾಗಿರುವಂತಹದ್ದು ಬೇರುಗಳು ಸೂಕ್ಷ್ಮದಲ್ಲಿ ಶಕ್ತಿಯನ್ನು ಕೊಡ್ತಾ ಇರುತ್ತೆ ಪೂರ್ತಿ ವೃಕ್ಷಕ್ಕೆ. ಆದರೆ ಅದು ಪ್ರಾಕ್ಟಿಕಲಲ್ಲಿ ಆಗತ್ತೆ, ಕಾಣಿಸುತ್ತೆ, ಎಲ್ಲ ರೆಂಬೆ ಕೊಂಬೆಗಳು ಕಾಣಿಸುತ್ತೆ. ಆದರೆ ಆ ಬೇರುಗಳು ಕಾಣಿಸುವುದಿಲ್ಲ. ಕಾಂಡವೂ ಕಾಣಿಸುತ್ತೆ, ವೃಕ್ಷ ಪೂರ್ತಿ ಕಾಣಿಸುತ್ತೆ, ಬೇರುಗಳು ಕಾಣಿಸುವುದಿಲ್ಲ. ದಾದಿಯರು ಈಗ ಗುಪ್ತವಾಗಿದ್ದಾರೆ, ಸಕಾಶ್ ಕೊಡುವಂತಹವರು. ಮತ್ತು ಪ್ರಾಕ್ಟಿಕಲಲ್ಲಿ ಸ್ಟೇಜ್ ಮೇಲೆ ಬರುವಂತಹವರು ತಾವು ನಿಮಿತ್ತರಾಗಿದ್ದೀರಾ. ಯಾರಿಗೆ ಸಮ್ಮಾನ ಸಮಾರೋಹ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಾಗಿತ್ತು, ಎಲ್ಲ ಹಿರಿಯ ಸಹೋದರಿಯರ ಜೊತೆ ಬಾಪ್ದಾದರವರು ಮಾತಾಡ್ತಾ ಕೈ ಎತ್ತಿಸಿದ್ರು. ಅದಕ್ಕೋಸ್ಕರ ಬಾಪ್ದಾದರವರು ಕೆಲಸ ಕೊಡುತ್ತಿದ್ದಾರೆ. ಸಮಾರೋಹವಂತೂ ಬಹಳ ಚೆನ್ನಾಗಿ ಆಚರಿಸಿದ್ದೀರಾ. ಬಾಪ್ದಾದರವರು ಎಲ್ಲವನ್ನ ನೋಡಿದ್ದಾರೆ, ಶೃಂಗರಿತವಾಗಿರುವಂತಹ ಮೂರ್ತಿಗಳನ್ನು ನೋಡಿದ್ದಾರೆ. ಆ ಸಮಯದಲ್ಲಿ ತಮಗೂನು ಇದೇ ಅನುಭವ, ಆತ್ಮಿಕ ಅನುಭವ ಆಗ್ತಿತ್ತು ಅಲ್ವಾ? ನಾವು ಚೈತನ್ಯ ಮೂರ್ತಿಗಳಾಗಿದ್ದೇವೆ ಈ ರೀತಿ ಅನ್ನಿಸ್ತಾ ಇತ್ತು. ಹೇಗೆ ಶೃಂಗರಿತವಾಗಿರುವ ಮೂರ್ತಿಗಳು ಮಂದಿರಗಳಿಂದ ಶಾಂತಿವನದಲ್ಲಿ ತಲುಪಿದ್ದಾರೆ ಅಂದಾಗ ಬಾಪ್ದಾದರವರು ಈಗ ಮಕ್ಕಳಿಂದ ಇದನ್ನೇ ಬಯಸುತ್ತಾರೆ. ಈಗ ಫಾಸ್ಟ್ ಸೇವೆಯನ್ನ, ತೀವ್ರಗತಿಯ ಸೇವೆಯನ್ನು ಪ್ರಾರಂಭ ಮಾಡಿ. ಏನೆಲ್ಲ ಸೇವೆ ಇಲ್ಲಿಯವರೆಗೆ ಆಗಿದೆ, ಬಹಳ ಒಳ್ಳೆಯದು. ಈಗ ಸಮಯ ಪ್ರಮಾಣವಾಗಿ ಮತ್ತಷ್ಟು ಜಾಸ್ತಿ ಶಬ್ದಗಳಿಂದ, ವಾಣಿಯಿಂದ ಸೇವೆ ಮಾಡುವ ಅವಕಾಶ ಅಂತೂ ಕೊಡಬೇಕಾಗಿದೆ. ಈಗ ಅನ್ಯರನ್ನು ಕೂಡ ಮೈಕಾಗಿ ತಯಾರು ಮಾಡಿ, ತಾವು ಮೈಟಾಗಿ ಸಕಾಶ್ ಕೊಡಿ. ತಮ್ಮ ಸಕಾಶು ಅವರ ವಾಣಿ ಡಬಲ್ ಕೆಲಸ ಮಾಡುತ್ತೆ. ಆಗಲೇ ಒಂಬತ್ತು ಲಕ್ಷ ಆತ್ಮರು ಸಹಜವಾಗಿ ತಯಾರಾಗುತ್ತಾರೆ. ಈಗ ತಾವು ಎಲ್ಲರೂ ಬಲೆ ಫಂಕ್ಷನ್ನಲ್ಲಿ ಕುಳಿತಿರಬಹುದು. ಇನ್ನು ಮತ್ತಷ್ಟು ಮಹಾರಥಿಗಳಂತೂ ಮಹಾರಥಿಗಳು ಈಗಲೂ ಸೇವೆ ಮಾಡ್ತಿದ್ದಾರೆ. ಎಲ್ಲರಿಗೂ ಸಕಾಶನ್ನ ಕೊಡಬೇಕಾಗಿದೆ ಅಂತಾರೆ ಬಾಬರವರು. ಬೇಹದ್ದಿನ ಸೇವೆಯ ಮೈದಾನದಲ್ಲಿ ಬರಬೇಕು. ಯಾವಾಗ ತಂದೆ ಅವ್ಯಕ್ತವತನ ಒಂದೇ ಸ್ಥಾನದಲ್ಲಿ ಕುಳಿತು ನಾಲ್ಕು ಕಡೆಯ ವಿಶ್ವದ ಮಕ್ಕಳ ಪಾಲನೆಯನ್ನ ಮಾಡಬಹುದು, ಮಾಡ್ತಿದ್ದಾರೆ ಅಂದಾಗ ತಾವು ಏನು ಒಂದೇ ಸ್ಥಾನದಲ್ಲಿ ಕುಳಿತು ತಂದೆಯ ಸಮಾನ ಬೇಹದ್ದಿನ ಸೇವೆಯನ್ನು ಮಾಡಲು ಸಾಧ್ಯವಿಲ್ಲವೇ? ಮಾಡಬಹುದು ಅಲ್ವಾ ಅಂತಾರೆ ಬಾಬರವರು.
ಆದಿರತ್ನಗಳು ಅಂದರೆ ಅರ್ಥ ಫಾಲೋ ಫಾದರ್, ತಂದೆಯನ್ನು ಅನುಸರಿಸುವಂತಹವರು. ಬೇಹದ್ದಿನಲ್ಲಿ ಸಕಾಶ್ ಕೊಡಿ. ಕೆಲವು ಮಕ್ಕಳು ತಮ್ಮ ಜೊತೆಯಲ್ಲಿಯೇ ಕೇಳಿಕೊಳ್ಳುತ್ತಾರೆ, ಮತ್ತೆ ಪರಸ್ಪರದಲ್ಲಿಯೂ ಕೂಡ ಮಾತನಾಡಿಕೊಳ್ಳುತ್ತಾರೆ, ಬೇಹದ್ದಿನ ವೈರಾಗ್ಯ ಹೇಗೆ ಬರುತ್ತದೆ ಎಂದು. ಕಾಣಿಸುವುದಿಲ್ಲ, ಆದರೆ ಬೇಹದ್ದಿನ ಸೇವೆಯಲ್ಲಿ ತಮ್ಮನ್ನು ತಾವು ವ್ಯಸ್ತವಾಗಿ ಇಟ್ಟುಕೊಂಡಾಗ ಬೇಹದ್ದಿನ ವೈರಾಗ್ಯ ಸ್ವತಃವಾಗಿ ಬರುವುದು. ಏಕೆಂದರೆ ಈ ಸಕಾಶ್ ಕೊಡುವಂತಹ ಸೇವೆ ನಿರಂತರವಾಗಿ ಮಾಡಬಹುದು. ಇದರಲ್ಲಿ ಆರೋಗ್ಯದ ಮಾತು, ಸಮಯದ ಮಾತು ಸಹಜ ಆಗ್ಬಿಡತ್ತೆ. ಹಗಲು ರಾತ್ರಿ ಈ ಬೇಹದ್ದಿನ ಸೇವೆಯಲ್ಲಿ ತೊಡಗಬಹುದು. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ? ರಾತ್ರಿಯಲ್ಲಿಯೂ ಸಹ ಬಾಬರುವರ ಕಣ್ಣು ತೆರೆದಿರುತ್ತಿತ್ತು ಮತ್ತು ಬೇಹದ್ದಿನ ಸಕಾಶ್ ಕೊಡುವ ಸೇವೆ ನಡೆಯುತ್ತಿತ್ತು. ಈ ಬೇಹದ್ದಿನ ಸೇವೆ ಇಷ್ಟು ಬ್ಯುಸಿ ಮಾಡತ್ತೆ, ಬೇಹದ್ದಿನ ವೈರಾಗ್ಯವನ್ನು ಸ್ವತಃವಾಗಿ ಹೃದಯದಿಂದ ತರಿಸ್ಬಿಡತ್ತೆ. ಹೃದಯದಿಂದ ಬೇಹದ್ದಿನ ವೈರಾಗ್ಯ ವೃತ್ತಿ ಬರುತ್ತೆ ಬೇಹದ್ದಿನ ಸೇವೆಯಲ್ಲಿ ವ್ಯಸ್ತರಾಗಿ ಇದ್ದಾಗ. ಪ್ರೋಗ್ರಾಮ್ಸಿಂದ ಅಲ್ಲ, ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಈ ಪ್ಲ್ಯಾನ್ಸನ್ನು ಮಾಡ್ತಿರ್ತೀರ, ಆದರೆ ಬೇಹದ್ದಿನ ಸೇವೆಯಲ್ಲಿ ವ್ಯಸ್ತರಾಗಿ ಇರಬೇಕು. ಇದು ಎಲ್ಲದಕ್ಕಿಂತ ಸಹಜ ಸಾಧನವಾಗಿದೆ. ಏಕೆಂದರೆ ಯಾವಾಗ ಬೇಹದ್ದಿಗೆ ಸಕಾಶ್ ಕೊಡುತ್ತೀರಾ ಆಗ ಸಮೀಪ ಇರುವಂತಹ ಆತ್ಮರಿಗೂ ಆಟೋಮೆಟಿಕಲಿ ಸಕಾಶ್ ಸಿಗ್ತಾ ಇರತ್ತೆ. ಸಮೀಪ ಇರುವವರು ಆಟೋಮೆಟಿಕಲಿ ಸಕಾಶ್ ತೆಗೆದುಕೊಳ್ಳುತ್ತಿರುತ್ತಾರೆ. ಈ ಬೇಹದ್ದಿನ ಸಕಾಶ್ ಕೊಡುವುದರಿಂದ ವಾಯುಮಂಡಲ ಸ್ವತಃವಾಗಿ ತಯಾರಾಗತ್ತೆ. ಈಗ ಈ ರೀತಿ ಯೋಚಿಸಬೇಡಿ, ಇಷ್ಟೊಂದು ಸೇವಾ ಕೇಂದ್ರಗಳ ಜವಾಬ್ದಾರಿ ಇದೆ ಅಥವಾ ವಲಯದ ಝೋನಿನ ಜವಾಬ್ದಾರಿ ಇದೆ ಎಂದು ಯೋಚಿಸಬೇಡಿ. ತಾವೆಲ್ಲರಿಗೂ ಸ್ಟೇಟ್ನ ರಾಜರಾಗಬೇಕಾ ಅಥವಾ ವಿಶ್ವದ ರಾಜರಾಗಬೇಕಾ? ತಾವೆಲ್ಲರೂ ಏನಾಗಬೇಕು? ವಿಶ್ವದ ರಾಜರಾಗಬೇಕು ಅಲ್ವಾ? ಆದಿರತ್ನಗಳಾಗಿರಬಹುದು, ವಿಶ್ವಕ್ಕೆ ಸಕಾಶ್ ಕೊಡುವಂತಹವರು ಆಗಿರಿ. ಒಂದು ವೇಳೆ ಇಪ್ಪತ್ತು ಸೇವಾ ಕೇಂದ್ರಗಳು, ಮೂವತ್ತು ಸೇವಾ ಕೇಂದ್ರಗಳು, ನೂರೈವತ್ತು, ಇನ್ನೂರೈವತ್ತು ಸೇವಾ ಕೇಂದ್ರಗಳು ಅಥವಾ ಝೋನು ಬುದ್ಧಿಯಲ್ಲಿತ್ತು ಅಂತ ಹೇಳಿದ್ರೆ ಇದು ಸಹ ಕಾಂಡ ಅಥವಾ ಬೇರುಗಳು ಮಾಡುವಂತಹ ಕೆಲಸ ಅಲ್ಲ. ಇದಂತೂ ರೆಂಬೆ ಕೊಂಬೆಗಳು ಸಹ ಮಾಡಬಹುದು. ತಾವಂತೂ ಬೇರುಗಳಾಗಿದ್ದೀರಾ ಅಲ್ವಾ? ವೃಕ್ಷದ ತಳಪಾಯ ಆಗಿದ್ದೀರಾ ಅಲ್ವಾ? ಸೊ ಬೇರುಗಳಿಂದ ಎಲ್ಲರಿಗೂ ಸಕಾಶು ತಲುಪುತ್ತೆ, ಕಾಂಡದಿಂದಲೇ ಸಕಾಶ್ ತಲುಪುತ್ತೆ. ತಾವೆಲ್ಲರೂ ಸಹ ಇದನ್ನು ಯೋಚಿಸುತ್ತೀರಾ, ಬೇಹದ್ದಿನ ವೈರಾಗ್ಯ ಬರಬೇಕಾಗಿದೆ, ಇದಂತೂ ಬಹಳ ಒಳ್ಳೆಯದು. ಈಗ ವಿನಾಶವಾಗ್ಬಿಡತ್ತೆ, ಆದರೆ ಒಂಬತ್ತು ಲಕ್ಷ ಜನ ತಯಾರು ಆಗಿಲ್ಲ ಅಂದಾಗ ಸತ್ಯಯುಗದ ಆದಿಯಲ್ಲಿ ಬರುವಂತಹವರ ಸಂಖ್ಯೆಯೇ ತಯಾರಾಗಿಲ್ಲ.
ಮತ್ತೆ ವಿನಾಶ ಆಗ್ಬಿಡ್ತು ಅಂದರೆ ಯಾರು ಬರ್ತಾರೆ ಸತ್ಯಯುಗದಲ್ಲಿ? ಏನು ಎರಡು ಸಾವಿರ ಮೂರು ಸಾವಿರ ಜನರ ಮೇಲೆ ರಾಜ್ಯ ಮಾಡ್ತೀರಾ? ನಾಲ್ಕು ಅಥವಾ ಐದು ಲಕ್ಷದ ಮೇಲೆ ರಾಜ್ಯ ಮಾಡ್ತೀರಾ? ಅದಕ್ಕೋಸ್ಕರ ಈಗ ಬೇಹದ್ದಿನ ಸೇವೆಯ ಪಾತ್ರವನ್ನು ಪ್ರಾರಂಭ ಮಾಡಿರಿ. ಪಾಂಡವರು ಏನು ತಿಳ್ಕೊಂಡಿದ್ದೀರಾ, ಅಣ್ಣಂದಿರು ಏನು ತಿಳ್ಕೊಂಡಿದ್ದೀರಾ? ಬೇಹದ್ದಿನ ಸೇವೆ ಮಾಡ್ತೀರಾ ಅಲ್ವಾ? ಪಾಂಡವರು ತಯಾರಿದ್ದೀರಾ? ಈಗ ಈ ಹದ್ದಿನ ಮಾತುಗಳನ್ನು ಬೇಹದ್ದಿನಲ್ಲಿ ಹೋಗುವುದರಿಂದ, ಈಗ ಈ ಹದ್ದಿನ ಮಾತುಗಳು ಬೇಹದ್ದಿನಲ್ಲಿ ಹೋಗುವುದರಿಂದ ತನಗೆ ತಾನೇ ಬಿಟ್ಟು ಹೋಗುತ್ತೆ. ಹದ್ದಿನ ಮಾತುಗಳೆಲ್ಲ ದೂರ ಆಗತ್ತೆ. ಬಿಡಿಸ್ಲಿಕ್ಕೋಸ್ಕರ ಪುರುಷಾರ್ಥ ಮಾಡುವ ಹಾಗೆ ಇಲ್ಲ. ನೀವು ಬಿಡಿಸಿದ್ದೀರಾ, ಹದ್ದಿನ ಮಾತುಗಳನ್ನು ದೂರ ಮಾಡಿದ್ದೀರಾ ಅಂದರೆ ಅದು ಹೋಗೋದಿಲ್ಲ. ಬೇಹದ್ದಿನ ಸಕಾಶಿಂದ ಪರಿವರ್ತನೆ ಆಗುವುದು ಫಾಸ್ಟ್ ಸೇವೆಯ ಫಲಿತಾಂಶವಾಗಿದೆ. ಬಾಬ್ದಾದರವರು ತಿಳಿದುಕೊಂಡಿದ್ದಾರೆ, ಬಹಳ ಕೋಮಲ ಪರಿಸ್ಥಿತಿಗಳಲ್ಲಿ ನಿಮಿತ್ತ ಆಗಿರುವಂತಹ ಆತ್ಮರು ಸೇವೆಯ ಪ್ರತ್ಯಕ್ಷ ಪ್ರಮಾಣವನ್ನು ಕೊಟ್ಟಿದ್ದಾರೆ. ಆದರೆ ತಾವೆಲ್ಲರ ಫೌಂಡೇಶನ್ ಅಥವಾ ಸೆಕೆಂಡಿನ ಪರಿವರ್ತನೆಯ ಮೂಲ ಅನುಭವ ಇದೇ ಆಗಿದೆ. ಬ್ರಹ್ಮ ಬಾಬರವರನ್ನು ನೋಡಿದ್ರಿ ಮತ್ತೆ ಬ್ರಾಹ್ಮಣರಾಗ್ಬಿಟ್ರಿ, ಸೇವೆಯ ವರದಾನ ಸಿಕ್ತು, ಸೇವೆಯಲ್ಲಿ ತೊಡಗ್ಬಿಟ್ರಿ. ಬಾಬ್ದಾದರವರು ಎಲ್ಲರ ಅನುಭವವನ್ನು ಕೇಳ್ತಿರ್ತಾರೆ, ಒಳ್ಳೊಳ್ಳೆಯ ಅನುಭವಗಳನ್ನು ಹೇಳುತ್ತೀರಾ. ಹೇಗೆ ತಾವೆಲ್ಲರ ಅನುಭವ ಇದೆ, ಬ್ರಹ್ಮ ಬಾಬರವರನ್ನು ನೋಡಿದ್ರಿ ಮತ್ತೆ ಯೋಚನೆಯೂ ಸಹ ಬರಲಿಲ್ಲ, ಸಹನೆ ಮಾಡಿಕೊಳ್ಳುವಂತಹ ಅನುಭವವೂ ಆಗಲಿಲ್ಲ, ಸಹನೆ ಮಾಡ್ಕೊಳ್ತಾ ಇದ್ದೀವಲ್ವಾ ಅಂತ ಹೇಳಿ ದೊಡ್ಡ ಮಾತು ಅನ್ನಿಸ್ಲಿಲ್ಲ. ಈಗ ಈ ರೀತಿ ಪ್ರತಿ ಶ್ರೇಷ್ಠ ಬ್ರಾಹ್ಮಣ ಆತ್ಮನನ್ನು ನೋಡಿ, ಆತ್ಮಗಳಲ್ಲಿ ಬ್ರಾಹ್ಮಣರಲ್ಲಿ ಬ್ರಹ್ಮ ತಂದೆಯನ್ನ ನೋಡಿ, ಇದಾಗಿದೆ ಸೇವೆಯ ಫಾಸ್ಟ್ ಸಾಧನ. ಏನು ಬ್ರಹ್ಮ ಬಾಬರವರು ನಿಮಗೆ ಕೋರ್ಸ್ ಮಾಡಿಸಿದ್ರ? ಕೋರ್ಸ್ ಅಂತೂ ನಂತರ ಆಯಿತು, ಆದರೆ ನೋಡಿದ್ರಿ ಮತ್ತೆ ಬಿಕೆ ಆಗ್ಬಿಟ್ರಿ ಅಲ್ವಾ? ಹೀಗೆ ಬ್ರಹ್ಮ ಬಾಬರವರಲ್ಲಿ ತಂದೆ ಸಮಾವೇಶವಾಗಿದ್ದರು, ಅದಕ್ಕೋಸ್ಕರ ಕಷ್ಟ ಅನ್ನಿಸ್ಲಿಲ್ಲ. ಹಾಗೆ ತಾವೆಲ್ಲರೂ ಕೂಡ ಬಾಬ್ದಾದರವರನ್ನ ತಮ್ಮಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾ ದೃಷ್ಟಿಯಿಂದಲೇ ಎಲ್ಲರನ್ನ ಸಂಪನ್ನ ಸಂತುಷ್ಟ ಮಾಡಿರಿ. ಇದು ಏನೆಲ್ಲ ನಿಮ್ಮ ಅನುಭವ ಇದೆ ಅಲ್ವಾ, ಅನುಭವಿಗಳಾಗಿದ್ದೀರಾ ಅಲ್ವಾ? ನೋಡಿದ್ರಿ ಮತ್ತೆ ಬಲಿಹಾರಿ ಆಗ್ಬಿಟ್ರಿ. ಹೇಗೆ ಈಗ ಯೋಚನೆ ಮಾಡ್ತೀರಾ, ಟ್ರೈನಿಂಗ್ ತಗೊಳ್ಬೇಕು, ಟ್ರಯಲಲ್ಲಿ ಬರಬೇಕು, ಮತ್ತು ಟ್ರಯಲಲ್ಲಿ ಬಂದ ನಂತರ ಕೆಲವರು ಹೊರಟೋಗ್ಬಿಡ್ತಾರೆ, ಕೆಲವರು ಉಳ್ಕೊಳ್ತಾರೆ. ಎಷ್ಟು ಪರಿಶ್ರಮ ತಾವು ಮಾಡ್ತೀರಾ. ಟ್ರೈನಿಂಗು ಏನಾಗಿದೆ, ಟ್ರಯಲಲ್ಲಿಯೂ ಕೂಡ ಏನು ಆ ಟೈಮಲ್ಲೆಲ್ಲ ಬಂದ್ರಿ ಬಲಿಹಾರಿ ಆಗ್ಬಿಟ್ರಿ, ಮುಳುಗೋಗ್ಬಿಟ್ರಿ ಜ್ಞಾನದಲ್ಲಿ. ಈ ರೀತಿ ಸೇವೆ ಯಾವಾಗ ಒಬ್ಬ ಬ್ರಹ್ಮ ಬಾಬರವರು ಮಾಡಿದ್ರು ಅಂದಾಗ ಇಷ್ಟೊಂದು ಜನ ತಾವು ಬ್ರಾಹ್ಮಣರು ಮಾಡ್ಲಿಕ್ಕಾಗಲ್ವೇನು? ತಮ್ಮ ವ್ಯಕ್ತಿತ್ವವೇ ಅನ್ಯರನ್ನ ತಮ್ಮವರನ್ನಾಗಿ ಮಾಡಿಕೊಳ್ಬೇಕು. ಬ್ರಹ್ಮ ಬಾಬರವರ ವ್ಯಕ್ತಿತ್ವ ಆ ರೀತಿ ಇತ್ತಲ್ವ, ನಡತೆಯಿಂದ ಮುಖದಿಂದ ಇರಬಹುದು, ಆದರೆ ವ್ಯಕ್ತಿತ್ವ ಇತ್ತು ಬಾಬರವರಲ್ಲಿ, ಆಗಲೇ ಆಕರ್ಷಿತರಾದರು. ತೋ ತಂದೆಯನ್ನ ಅನುಸರಿಸಿರಿ. ಯಾವಾಗ ಬಾಬರವರು ತಮ್ಮನ್ನ ಆದಿಯಲ್ಲಿ ನಿಮಿತ್ತ ಮಾಡಿದ್ರು ಅಂದಾಗ ಯಾರೆಲ್ಲ ಆದಿಯಲ್ಲಿ ಇದ್ರಿ, ಸೇವೆಗೆ ನಿಮಿತ್ತರಾದ್ರಿ, ಮತ್ತೆ ಸ್ಥಾಪನೆಯ ತಳಪಾಯ ಏನಿದ್ದೀರಾ ಅಂತಿಮದವರೆಗೆ ಸೇವೆಯಲ್ಲಿ ಇರಲೇಬೇಕಾಗಿದೆ. ಆರೋಗ್ಯದ ಕಾರಣದಿಂದಾಗಿ ಶಾರೀರಿಕವಾಗಿ ಎಲ್ಲ ಕಡೆ ಸುತ್ತಾಡಲು ಆಗದಿರಬಹುದು, ಆದರೆ ಮನಸ್ಸಿನಿಂದ ಎಲ್ಲ ಕಡೆ ಚಕ್ಕರಾಕಬಹುದು ಅಲ್ವಾ? ಮನಸ ಸೇವೆ ಮಾಡಲಿಕ್ಕೋಸ್ಕರ ಖರ್ಚು ಆಗೋದಿಲ್ಲ, ವೀಸಾನು ತೆಗೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ, ಬಾಗ್ದೌಡು ಇರುವುದಿಲ್ಲ, ಓಡಿ ಓಡಿ ಮಾಡಬೇಕು ಅಪ್ಪ ಅಂತನೂ ಇರುವುದಿಲ್ಲ. ಮಲಗಿದ್ದರೂ ಸಹ ಮಾಡಬಹುದು. ಏನು ತಿಳ್ಕೊಂಡಿದ್ದೀರಾ? ಈಗ ಈ ರೀತಿ ಏನಾದರೂ ಪ್ಲ್ಯಾನ್ ಮಾಡಿ ಹೊಸ ಪಾಠವನ್ನು ಶುರು ಮಾಡಿ. ಈಗ ಒಂದು ಫಂಕ್ಷನ್ ಅಂತೂ ಮಾಡಿಬಿಟ್ಟಿದ್ದೀರಾ ಅಲ್ವಾ? ಏನು ಸೇವೆಯ ಪ್ರತ್ಯಕ್ಷ ಫಲ ಸಿಕ್ಕಿಬಿಟ್ಟಿದೆ ಅಲ್ವಾ? ಈಗ ಹೊಸ ಸೇವೆಯನ್ನು ಮಾಡಿ ಒಳ್ಳೆಯದು. ಬಾಪ್ದಾದ ಕೇವಲ ಸನ್ಮುಖದಲ್ಲಿರುವಂತಹವರಿಗಷ್ಟೇ ಹೇಳುತ್ತಿಲ್ಲ, ಎಲ್ಲ ಮಕ್ಕಳಿಗೂ ಹೇಳುತ್ತಿದ್ದಾರೆ. ವಿದೇಶದಲ್ಲಿಯೂ ಸಹ ಯಾರೆಲ್ಲ ಕೇಳುತ್ತಿದ್ದೀರಾ ಅವರಿಗೂ ಸಹ ಬಾಬಾ ಹೇಳುತ್ತಾ ಇದ್ದಾರೆ. ಎಲ್ಲೇ ಕೇಳುತ್ತಿರಬಹುದು, ಬಲೆ ಶಾಂತಿವನದಲ್ಲಿ ಕೇಳುತ್ತಿರಬಹುದು, ಪಾಂಡವ ಭವನದಲ್ಲೇ ಕೇಳುತ್ತಿರಬಹುದು, ವಿದೇಶದಲ್ಲೇ ಕೇಳುತ್ತಿರಬಹುದು, ಎಲ್ಲೇ ಇದ್ದರೂ ಸಹ ಬಾಪ್ದಾದ ಎಲ್ಲರಿಗಾಗಿ ಹೇಳುತ್ತಿದ್ದಾರೆ. ಈಗ ಬೇಹದ್ದಿನ ಸೇವಾದಾರಿಗಳಾಗಿರಿ. ತಮ್ಮ ಸಮಯವನ್ನ ಈಗ ಬೇಹದ್ದಿನ ಸೇವೆಯಲ್ಲಿ ತೊಡಗಿಸಿರಿ. ಬೇಹದ್ದಿನ ಸೇವೆಯಲ್ಲಿ ಸಮಯ ತೊಡಗಿಸುವುದರಿಂದ ಸಮಸ್ಯೆಗಳು ಸಹಜವಾಗಿ ಓಡಿ ಹೋಗುತ್ತವೆ. ಏಕೆಂದರೆ ಬಲೆ ಅಜ್ಞಾನಿ ಆತ್ಮರಿರಬಹುದು, ಬ್ರಾಹ್ಮಣ ಆತ್ಮರಿರಬಹುದು, ಆದರೆ ಒಂದು ವೇಳೆ ಸಮಸ್ಯೆಗಳಲ್ಲಿ ಸಮಯವನ್ನು ತೊಡಗಿಸುತ್ತಿದ್ದರೆ, ಅನ್ಯರ ಸಮಯವನ್ನು ತೆಗೆದುಕೊಳ್ಳುತ್ತಿದ್ದರೆ, ಇದರಿಂದ ಸಿದ್ಧವಾಗುವುದು ಆ ಆತ್ಮರು ಬಲಹೀನ ಆತ್ಮರಿದ್ದಾರೆ, ತಮ್ಮಲ್ಲಿ ಆ ಒಂದು ಶಕ್ತಿ ಇಲ್ಲ, ತಮ್ಮ ಶಕ್ತಿ ಇಲ್ಲ ಎಂದು. ಯಾರಿಗೆ ಶಕ್ತಿಯೇ ಇರುವುದಿಲ್ಲ, ಕಾಲುಗಳು ಅಲುಗಾಡುತ್ತಿರುತ್ತದೆ. ನೀವು ಅವ್ರಿಗೆ ಹೇಳ್ತೀರಾ ಓಡಿ ಅಂತ ಹೇಳಿ, ಅವ್ರು ಓಡೋಗ್ತಾರೋ ಬಿದ್ದು ಹೋಗ್ತಾರಾ? ಸಮಸ್ಯೆಗಳಿಗೆ ವಶವಾಗಿರುವ ಆತ್ಮರು ಬಲೆ ಬ್ರಾಹ್ಮಣರೇ ಆಗಿರಬಹುದು, ಆದರೆ ಬಲಹೀನರಿದ್ದಾರೆ, ಶಕ್ತಿ ಇಲ್ಲ. ಅವರಿಗೆ ಎಲ್ಲಿಂದ ಶಕ್ತಿ ಬರುವುದು? ಎಲ್ಲಿಂದ ಶಕ್ತಿಯನ್ನ ಪಡೆಯುವುದು? ತಂದೆಯಿಂದ ಡೈರೆಕ್ಟಾಗಿ ಶಕ್ತಿಯನ್ನ ಪಡೆಯಲಾಗುವುದಿಲ್ಲ, ಏಕೆಂದರೆ ಬಲಹೀನ ಆತ್ಮರಿದ್ದಾರೆ. ಅಂದಾಗ ಏನ್ ಮಾಡೋದು? ಬಲಹೀನ ಆತ್ಮರಿಗೆ ಅನ್ಯ ಯಾವುದಾದ್ರೂ ರಕ್ತವನ್ನ ಕೊಟ್ಟು ಅವರಿಗೆ ಶಕ್ತಿ ತುಂಬಿಸ್ಲಾಗುತ್ತಲ್ವ? ಬೇರೆಯವರ ರಕ್ತವನ್ನ ಕೊಡ್ತಾರಲ್ವ? ಶಾರೀರಿಕವಾಗಿ ಬಲಹೀನ ಇದ್ರೆ ಶಕ್ತಿಶಾಲಿಗಳಾಗಿರುವಂತಹವರ ರಕ್ತವನ್ನ ಕೊಡ್ತಾರೆ. ಅವರಲ್ಲಿ ಆ ಶಕ್ತಿನೇ ಇಲ್ಲ, ತಾವು ಆ ಶಕ್ತಿಯನ್ನ ಕೊಡಿ. ಬ್ರಾಹ್ಮಣರೇ ಆಗಿರ್ಲಿ, ಲೌಕಿಕದವರೇ ಆಗಿರ್ಲಿ. ಮೊದಲೆಲ್ಲ ಹೇಳ್ತಾ ಇದ್ರಲ್ವ ಬಾಬ್ರವರು ದಾತ ಆಗಿರಿ, ಕೊಡ್ತಾ ಇರಿ ಎಂದು. ಅವರು ಅಸಮರ್ಥರಾಗಿದ್ದಾರೆ, ಅವರಿಗೆ ಸಮರ್ಥತೆಯನ್ನ ಕೊಡಿ. ಗುಣಗಳು ಮತ್ತು ಶಕ್ತಿಯ ಸಹಯೋಗ ಕೊಡುವುದರಿಂದ ನಿಮಗೆ ಆಶೀರ್ವಾದ ಸಿಗುವುದು. ಆ ಆಶೀರ್ವಾದಗಳು ಲಿಫ್ಟಿಗಿಂತಲೂ ತೀವ್ರವಾಗಿರುವ ರಾಕೆಟ್ ಆಗಿದೆ. ನಿಮಗೆ ಪುರುಷಾರ್ಥದಲ್ಲಿ ಸಮಯ ಕೊಡುವ ಅವಶ್ಯಕತೆ ಇರುವುದಿಲ್ಲ, ತಾವು ಪುರುಷಾರ್ಥ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಆಶೀರ್ವಾದಗಳ ರಾಕೆಟಿಂದ ಸದಾ ಹಾರ್ತಾ ಇರ್ತೀರಾ. ಪುರುಷಾರ್ಥದ ಪರಿಶ್ರಮಕ್ಕೆ ಬದಲಾಗಿ ಸಂಗಮಯುಗದ ಪ್ರಾರಬ್ಧದ ಅನುಭವ ಮಾಡುತ್ತೀರಾ. ಆಶೀರ್ವಾದಗಳನ್ನು ಪಡೆಯುವುದು, ಅದನ್ನು ಕಲಿಯಿರಿ ಮತ್ತು ಕಲಿಸಿರಿ. ತಮ್ಮ ನ್ಯಾಚುರಲ್ ಅಟೆನ್ಷನ್ ಮತ್ತು ಆಶೀರ್ವಾದಗಳ ಅಟೆನ್ಷನ್ನಲ್ಲಿ ಟೆನ್ಷನ್ ಮಿಕ್ಸ್ ಆಗಬಾರದು, ನ್ಯಾಚುರಲ್ ಆಗಿ ಇರಬೇಕು. ಜ್ಞಾನದ ದರ್ಪಣ ಸದಾ ಸಮ್ಮುಖದಲ್ಲಿ ಇದ್ದೇ ಇದೆ. ಅದರಲ್ಲಿ ಸ್ವತಃವಾಗಿ ಸಹಜವಾಗಿ ತಮ್ಮ ಚಿತ್ರ ಕಾಣಿಸುತ್ತಾ ಇರುವುದು. ಆದ್ದರಿಂದ ಹೇಳಲಾಗುವುದು ವ್ಯಕ್ತಿತ್ವದ ಗುರುತಾಗಿದೆ ಪ್ರಸನ್ನ ಚಿತ್ತತೆ. ಈ ಯಾಕೆ, ಏನು, ಹೇಗೆ, ಈ ಭಾಷೆ, ಪ್ರಶ್ನೆಗಳ ಭಾಷೆ ಏನಿದೆ ಇದು ಸಮಾಪ್ತಿಯಾಗಬೇಕು. ಆಶೀರ್ವಾದಗಳನ್ನು ಕೊಡುವುದು, ತೆಗೆದುಕೊಳ್ಳುವುದನ್ನು ಕಲಿಯಿರಿ. ಪ್ರಸನ್ನರಾಗಿರಬೇಕು ಮತ್ತು ಅನ್ಯರನ್ನು ಕೂಡ ಪ್ರಸನ್ನಪಡಿಸಬೇಕು. ಇದಾಗಿದೆ ಆಶೀರ್ವಾದ ಕೊಡುವುದು ಮತ್ತು ಆಶೀರ್ವಾದ ಪಡೆಯುವುದು. ಎಂತಹವರೇ ಇರಲಿ, ನಿಮ್ಮ ಹೃದಯದಿಂದ ಪ್ರತಿ ಆತ್ಮನ ಪ್ರತಿಯಾಗಿ ಪ್ರತಿ ಸಮಯ ಆಶೀರ್ವಾದಗಳು ಹೊರಬರುತ್ತಿರಬೇಕು. ಇವರ ಕಲ್ಯಾಣವೂ ಆಗಲಿ ಎಂದು, ಇವರ ಬುದ್ಧಿ ಶಾಂತವಾಗಲಿ. ಇವ್ರು ಈ ರೀತಿ ಇದ್ದಾರೆ, ಅವ್ರು ಆ ರೀತಿ ಇದ್ದಾರೆ ಅಲ್ಲ, ಇವ್ರಿಗೆ ಕಲ್ಯಾಣ ಆಗಲಿ, ಇವರು ಬಾಬನ ಮಕ್ಕಳಾಗಲಿ, ಇವರ ಬುದ್ಧಿ ಶಾಂತವಾಗಿರಲಿ, ಈ ರೀತಿ ಸಂಕಲ್ಪ ಮಾಡಬೇಕು. ಎಲ್ಲ ಒಳ್ಳೆಯದೇ ಆಗತ್ತೆ. ಆಗತ್ತಾ? ಆಶೀರ್ವಾದಗಳು ಕೊಡಲಿಕ್ಕೆ ಬರುತ್ತೆ ಅಥವಾ ತಗೊಳಕ್ಕೆ ಬರುತ್ತಾ? ತಗೊಳಕ್ಕೂ ಕೊಡಕ್ಕೂ ಎರಡೂ ಬರುತ್ತಾ? ಕೊಡೋದೇ ಇಲ್ಲ ಅಂದರೆ ತೆಗೆದುಕೊಳ್ಳುವುದು ಹೇಗೆ? ಕೊಡಿ ಮತ್ತು ತೆಗೆದುಕೊಳ್ಳಿ ಆಶೀರ್ವಾದಗಳನ್ನು. ಅವ್ರು ಮಾಡಲಿ ಮಾಡದೇ ಇರಲಿ, ನಾನು ಮಾಡಬೇಕು ಅನ್ನುವ ಸಂಕಲ್ಪವಿರಲಿ. ಬ್ರಹ್ಮ ಬಾಬರವರ ಸ್ಲೋಗನ್ ಸದಾ ಇತ್ತು ಅಲ್ವಾ? ಬ್ರಹ್ಮ ಬಾಬರವರು ಬಾರಿ ಬಾರಿಗೂ ನೆನಪು ಮಾಡಿಸ್ತಾ ಇದ್ರು, ಏನು ಕರ್ಮ ನಾನು ಮಾಡ್ತೀನಿ, ನನ್ನನ್ನು ನೋಡಿ ಬೇರೆಯವರು ಮಾಡ್ತಾರೆ. ಯಾವಾಗ ಬೇರೆಯವ್ರು ಮಾಡ್ತಾರೆ ಆಗ ನಾನು ಮಾಡಬೇಕು, ಈ ಸ್ಲೋಗನ್ ಅಲ್ಲ. ಏನು ನಾನು ಕರ್ಮ ಮಾಡ್ತೀನಿ, ನನ್ನನ್ನು ನೋಡಿ ಅನ್ಯರೂ ಮಾಡ್ತಾರೆ. ಇಲ್ಲ ಅಂದರೆ ಸ್ಲೋಗನ್ನನ್ನು ಚೇಂಜ್ ಮಾಡಿ. ಮತ್ತು ಜಗದಂಬ ತಾಯಿಯ ವಿಶೇಷ ಸ್ಲೋಗನ್ ಇತ್ತು, ತಂದೆ ಹುಕುಂ ಹಿ ಹುಕುಂ ಚಲಾ ರಹಾ ಹೇ, ಅವ್ರು ಮಾಡಿಸ್ತಾ ಇದ್ದಾರೆ, ನಾನು ನಿಮಿತ್ತ ಆಗಿ ನಡೀತಾ ಇದ್ದೀನಿ ಅಷ್ಟೇ. ಈ ಎರಡು ಸ್ಲೋಗನ್ನು ಸದಾ ನೆನಪಿನಲ್ಲಿ ಇರಬೇಕಾಗಿದೆ, ಇಮರ್ಜ್ ಆಗಿರಬೇಕು. ಇದ್ದೇ ಇದೆ, ಕೇಳಿದ್ದೀವಿ ಅಲ್ವಾ, ನೆನಪಂತೂ ಇರುತ್ತೆ ಅಲ್ವಾ, ಆ ರೀತಿ ಅಂದ್ಕೊಳ್ಬೇಡಿ. ಕರ್ಮದಲ್ಲಿ ಕಾಣಿಸಬೇಕು. ಅಂದಾಗ ಏನು ಮಾಡ್ತೀರಾ? ಆಶೀರ್ವಾದಗಳನ್ನು ತೆಗೆದುಕೊಳ್ತೀರಾ, ಆಶೀರ್ವಾದಗಳನ್ನು ಕೊಡ್ತೀರಾ? ನಿಂದನೆ ಮಾಡುವುದು, ಫೀಲ್ ಮಾಡ್ಕೊಳ್ಳೋದು, ಇವ್ರು ಯಾವ ರೀತಿ, ಅವ್ರು ಈ ರೀತಿ ಇದ್ದಾರೆ, ಆ ರೀತಿ ಅಲ್ಲ. ಅವ್ರಿಗೂ ಕೂಡ ಆಶೀರ್ವಾದಗಳನ್ನು ಕೊಡಿ. ಬಲಹೀನರಿದ್ದಾರೆ, ವಶೀಭೂತರಿದ್ದಾರೆ. ಭಾಷೆ ಮತ್ತು ಸಂಕಲ್ಪಗಳನ್ನು ಪರಿವರ್ತನೆ ಮಾಡಿಕೊಳ್ಳಿ. ಇದು ಸಂಕಲ್ಪ ಮಾತ್ರದಲ್ಲಿಯೂ ಕೂಡ ಬರಬಾರದು, ಇವರು ಪರಿವರ್ತನೆ ಆಗುವುದಿಲ್ಲ, ಆ ರೀತಿ ಅಲ್ಲ. ನಾನು ಪರಿವರ್ತನೆ ಆಗಬೇಕು ಅನ್ನೋದನ್ನ ಸಂಕಲ್ಪದಲ್ಲಿ ಇಟ್ಕೊಳ್ಳಿ. ಅನ್ಯ ಮಾತುಗಳಲ್ಲಿ ನಾನು ನಾನು ಅನ್ನೋದು ಬರುತ್ತೆ ಅಲ್ವಾ? ಆದರೆ ಯಾವ ಮಾತಿನಲ್ಲಿ ನಾನು ಅಂತ ಬರಬೇಕಾಗಿದೆ ಅದರಲ್ಲಿ ಮತ್ತೇನು ಮಾಡಬೇಕು? ಮಾಡೋದಾದ್ರೂ ಏನಿದೆ? ಒಳ್ಳೆಯ ಕೆಲಸ ಇತ್ತು ಅಂದರೆ ಹೇಳ್ತೀರಾ ನಾನು ಅಂತ ಹೇಳಿ, ಮತ್ತೆ ಬೇರೆ ಏನಾದರೂ ಕೆಲಸ ಆಗ್ಬಿಟ್ರೆ ಹೇಳ್ತೀರಾ ಇವ್ರು ಮಾಡಿದ್ರು ಇವ್ರು ಹೇಳಿದ್ರು ಅಂತ ಹೇಳಿಬಿಟ್ಟು ಉಲ್ಟಾ ಆಗ್ಬಿಡ್ತು ಅಲ್ವಾ? ಯಾರು ಏನೇ ಮಾಡಲಿ ನಾನೇನು ಮಾಡಬೇಕು, ನಾನು ಏನು ಯೋಚನೆ ಮಾಡಬೇಕು, ನಾನು ಏನು ಹೇಳಬೇಕು, ಇದರಲ್ಲಿ ನನ್ನತನವನ್ನು ತನ್ನಿ. ದೇಹಾಭಿಮಾನದ ನನ್ನತನ ಅಲ್ಲ, ಸೇವೆಯಲ್ಲಿ ನನ್ನತನ ಬರಲಿ. ನಾನು ಮಾಡಬೇಕು, ನಾನು ಪರಿವರ್ತನೆ ಆಗಬೇಕು, ನಾನು ಈ ಸೇವೆ ಮಾಡಬೇಕು ಅಂತ ಹೇಳಿ. ಬೇರೆಯವ್ರು ಏನು ಮಾಡ್ತಿದ್ದಾರೆ, ಎತ್ತ ಮಾಡ್ತಿದ್ದಾರೆ ಅಲ್ಲ, ಬೇರೆಯವ್ರು ಮಾಡುವುದರಲ್ಲಿ ಯೋಚಿಸಬೇಡಿ. ಸೊ ಈ ರೀತಿ ಶ್ರೇಷ್ಠ ವೈಬ್ರೇಷನ್ಸನ್ನು ಹರಡಿಸಿರಿ. ಈಗ ವಾಣಿ ಕಡಿಮೆ, ಕೆಲಸ ಜಾಸ್ತಿ ಮಾಡಬೇಕು. ಮಾತಾಡೋದು ಕಡಿಮೆ, ಕಾರ್ಯ ಜಾಸ್ತಿ ಮಾಡಬೇಕು. ಹೃದಯದ ಸಹಯೋಗ, ಹೃದಯದ ವೈಬ್ರೇಷನ್ ಬಹಳ ಬೇಗ ಕೆಲಸ ಮಾಡಿಸುತ್ತೆ. ಒಳ್ಳೆಯದು. ಈಗ ಒಂದು ನಿಮಿಷದಲ್ಲಿ ಎಲ್ಲರೂ ತಮ್ಮ ಶಾಂತಿಯ ಶಕ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಏಕ್ದಮ್ ಸೈಲೆನ್ಸ್ ಮನಸ್ಸಿನಿಂದ, ತನುವಿನಿಂದ ಇಮರ್ಜ್ ಮಾಡಿಕೊಳ್ಳಿ. ಶಾಂತಿಯನ್ನು ಮನಸ್ಸಿನಿಂದ, ಶರೀರದಿಂದ ಇಮರ್ಜ್ ಮಾಡಿಕೊಳ್ಳಿ. ಬಾಬ್ದಾದರವರು ಆಳವಾದ ಶಾಂತಿಯ ಡ್ರಿಲ್ ಮಾಡಿಸಿದ್ರು. ಒಳ್ಳೆಯದು. ನಾಲ್ಕು ಕಡೆಯ ಸರ್ವ ವಿಶೇಷ ಆತ್ಮರಿಗೆ, ಸದಾ ಆತ್ಮಿಕ ವ್ಯಕ್ತಿತ್ವದ ನಶೆಯಲ್ಲಿ ಇರುವಂತಹ ಆತ್ಮರಿಗೆ, ಸದಾ ಬೇಹದ್ದಿನ ಸೇವೆಯಲ್ಲಿ ಸ್ವಯಂವನ್ನು ವ್ಯಸ್ತವಾಗಿಟ್ಟುಕೊಳ್ಳುವಂತಹ ನಿಮಿತ್ತ ವಿಶ್ವ ಕಲ್ಯಾಣಕಾರಿ ಆತ್ಮರಿಗೆ, ಸದಾ ಬ್ರಹ್ಮ ಬಾಬಾ ಮತ್ತು ಜಗದಂಬೆಯ ಸ್ಲೋಗನನ್ನು ಸಾಕಾರದಲ್ಲಿ ತರುವಂತಹ ಶ್ರೇಷ್ಠಾಸ್ತಿ ಶ್ರೇಷ್ಠ ದೃಷ್ಟಿಯಿಂದ ಎಲ್ಲರನ್ನ ಸಂಪನ್ನ ಮಾಡುವಂತಹ ಸೇವೆಯಲ್ಲಿ ಸದಾ ಇರುವಂತಹ ತಂದೆಯ ಸಮಾನ ಆತ್ಮರಿಗೆ ಬಾಪ್ದಾದ ಮತ್ತು ಜಗದಂಬ ತಾಯಿಯ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸ್ವಾರ್ಥದಿಂದ ಭಿನ್ನ ಮತ್ತು ಸಂಬಂಧಗಳಲ್ಲಿ ಪ್ರಿಯರಾಗಿ ಸೇವೆ ಮಾಡುವಂತಹ ಸತ್ಯ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ಯಾವ ಸೇವೆ ಸ್ವಯಂ ಮತ್ತು ಬೇರೆಯವರಿಗೆ ಡಿಸ್ಟರ್ಬ್ ಮಾಡತ್ತೆ ಅದು ಸೇವೆಯೇ ಅಲ್ಲ, ಸ್ವಾರ್ಥವಾಗಿರತ್ತೆ. ನಿಮಿತ್ತ ಒಂದಲ್ಲ ಒಂದು ಸ್ವಾರ್ಥ ಇದ್ದೇ ಇರತ್ತೆ, ಆಗ ಏರುಪೇರು ಆಗತ್ತೆ. ಬಲೆ ತನ್ನದ್ದೇ ಇರಬಹುದು, ಬೇರೆಯವರ ಸ್ವಾರ್ಥವೇ ಯಾವಾಗ ಪೂರ್ತಿ ಆಗೋದಿಲ್ಲ, ಆಗ ಸೇವೆಯಲ್ಲಿ ಡಿಸ್ಟರ್ಬೆನ್ಸ್ ಆಗತ್ತೆ. ಅದಕ್ಕಾಗಿ ಸ್ವಾರ್ಥದಿಂದ ಭಿನ್ನ ಮತ್ತು ಸರ್ವರ ಸಂಬಂಧದಲ್ಲಿ ಪ್ರಿಯರಾಗಿ ಸೇವೆ ಮಾಡಿದಾಗ ಹೇಳಬಹುದು ಸತ್ಯ ಸೇವಾದಾರಿಗಳು ಎಂದು. ಸೇವೆಯನ್ನು ಚೆನ್ನಾಗಿ ಉಮಂಗ ಉತ್ಸಾಹದಿಂದ ಮಾಡಿ, ಆದರೆ ಸೇವೆಯ ಹೊರೆ ಸ್ಥಿತಿಯನ್ನು ಎಂದಿಗೂ ಏರುಪೇರು ಮಾಡಬಾರದು. ಈ ಗಮನ ಇಡಿ. ಸ್ಲೋಗನ್: ಶುಭ ಮತ್ತು ಶ್ರೇಷ್ಠ ವೈಬ್ರೇಷನ್ಸ್ ಮೂಲಕ ನೆಗೆಟಿವ್ ದೃಶ್ಯವನ್ನು ಕೂಡ ಪಾಸಿಟಿವ್ ಅಲ್ಲಿ ಶುಭ ಸಕಾರಾತ್ಮಕತೆಯಲ್ಲಿ ಪರಿವರ್ತಿಸಿರಿ. ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಮಾಡಿ ಮಾಡಿಸುವಂತಹವರು ತಂದೆಯಾಗಿದ್ದಾರೆ. ಮಾಡಿಸುವಂತಹ ತಂದೆ ಎಲ್ಲವನ್ನೂ ಮಾಡಿಸುತ್ತಿದ್ದಾರೆ. ನಾನು ನಿಮಿತ್ತವಾಗಿ ಮಾಡುವಂತಹವರಾಗಿ ಮಾಡುತ್ತಿದ್ದೇನೆ. ಈ ಸ್ಮೃತಿಯಿಂದ ಮಾಡುವಂತಹ ಭಾನ ಅಭಿಮಾನವನ್ನು ಸಮಾಪ್ತಿ ಮಾಡಿ ಭಿನ್ನ ಮತ್ತು ಪ್ರಿಯರಾಗಿರಿ. ಎಲ್ಲ ಹೊರೆ ಬಾಬರವರ ಮುಂದೆ ಸಮರ್ಪಣೆ ಮಾಡಿ ತಮ್ಮ ಅನಾದಿ ಸ್ವರೂಪದ ಸ್ಮೃತಿಯಿಂದ ಅನಾದಿ ಸ್ವಭಾವ ಸಂಸ್ಕಾರವನ್ನು ಧಾರಣೆ ಮಾಡಿಕೊಂಡು ಡಬಲ್ ಲೈಟ್ ಸ್ಥಿತಿಯ ಅನುಭವ ಮಾಡಿರಿ. ಓಂ ಶಾಂತಿ.